ನಮಸ್ಕಾರ ಗೆಳತಿಯರೇ, ಸಿರಿ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ಸಂಡೇ, ಮಾರ್ಚ್ 2, 2025. ಇವತ್ತು ಕೆಲವೊಂದಿಷ್ಟು ಫಂಕ್ಷನ್ಸ್ ಅದಾವು. ಮ್ಯಾರೇಜ್ ಐತಿ, ಅದ್ರ ಜೊತೆಗೆ birthday ಪಾರ್ಟಿ ಕೂಡ ಐತಿ. ಹೀಗಾಗಿ ಇವತ್ತು ಸ್ಟಡಿಗೆ ಟೈಮ್ ಸಿಗ್ತತೆ ಇಲ್ಲ ಅಂತ ಯೋಚನೆ ಮಾಡ್ಕೋತಾನೆ ಅಡುಗೆ ಮಾಡಾಕ್ತಿದ್ದೆ. ಯಾವ್ಯಾವ ಟೈಮ್ಗೆ ಏನೇನು ಮಾಡಬೇಕು ಅಂಥೇಳಿ ಬೆಳಿಗ್ಗೆ ಎದ್ದ ತಕ್ಷಣವೇ ಪ್ರಾರಂಭ ಆಗಿರ್ತೈತೆ ತಲೆ ಒಳಗೆ ಓಡಾಕ. ಇವತ್ತಿನ special ಅಡುಗೆ ಏನಂತಂದ್ರೆ ಮೊಸರು ಚಟ್ನಿ ಮತ್ತು ಚಪಾತಿ. ಈ ಮೊಸರು ಚಟ್ನಿ ರೆಸಿಪಿಯನ್ನು ಆಲ್ರೆಡಿ ನನ್ನ ಚಾನಲ್ನೊಳಗೆ ಅಪ್ಲೋಡ್ ಮಾಡೀನಿ. ಬೇಕಿದ್ರೆ ಮೇಲ್ಗಡೆ ಐಕಾರ್ಡ್ನಲ್ಲಿ ಲಿಂಕ್ ಕೊಟ್ಟೀನಿ ನೋಡಿರಿ, ಅದ್ರ ಮೇಲೆ ಕ್ಲಿಕ್ ಮಾಡೋದ್ರ ಮೂಲಕ ನೋಡ್ಬೋದು. ಭಾಳ ಟೇಸ್ಟಿಯಾದಂತಹ ಮೊಸರು ಚಟ್ನಿ ಚಪಾತಿ ಜೊತೆಗೆ ಭಾಳ ಟೇಸ್ಟ್ ಹತ್ತೈತಿ, ಪೂರಿ ಜೊತೆಗೂ ಟೇಸ್ಟ್ ಹತ್ತೈತಿ. ಏನಿಲ್ಲ, ಜಸ್ಟ್ ನಾವು ಉಳ್ಳಾಗಡ್ಡಿ ಮತ್ತು ಮೆಣಸಿನ್ಕಾಯಿ ಹಾಕಿ ಚೆಂದಾಗೆ ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಉಪ್ಪು ಹಾಕ್ಕೊಂಡು ಬೇಯಿಸ್ಕೊಂಡಿನಿ, ಅಂದ್ರೆ ಜಲ್ದಿ ಬೇಯ್ತಾವಂಥೇಳಿ. ಅದಕ್ಕೆ ಸ್ವಲ್ಪ ಅರ್ಶಿಣ ಪುಡಿನೂ ಹಾಕ್ಕೊಂಡಿನಿ. ಈಗ ಇದು ಚೆಂದಾಗೆ ಬೇಯಲಿ. ಎಣ್ಣೆ, ಜೀರಿಗೆ, ಸಾಸ್ವೆ ಚಟಪಟ ಅಂದಮೇಲೆ ಕಟ್ ಮಾಡ್ಕೊಂಡಿರುವಂತಹ ಮೆಣಸಿನ್ಕಾಯಿ ಹಾಕ್ಕೊಂಡಿನಿ. ಸ್ವಲ್ಪ ಮೆಣಸಿನ್ಕಾಯಿ ಕೆಂಪಗಾದ್ಮೇಲೆ ಉಳ್ಳಾಗಡ್ಡಿ ಹಾಕ್ಕೊಂಡು ಚೆಂದಾಗೆ ಬೇಯಿಸ್ಕೋಬೇಕು. ಇದೇನು ಒಗ್ಗರಣೆ ಹಾಕ್ಕೊಂಡಿವಲ್ಲ, ಈಗ ಪೂರ್ತಿ ಆರಬೇಕು. ಪೂರ್ತಿ ಆರಿದಾದ್ಮೇಲೆ ಈಗ ಆರಿಸಿ ನಾನು ಒಂದು 5-10 ನಿಮಿಷ ಆಯಿತು. ಪೂರ್ತಿ ಆರಿದ ತಕ್ಷಣವೇ ಈಗ ಇದು ಮಜ್ಜಿಗೆ ಕಟ್ಟದು ಇಟ್ಕೊಂಡಿರ್ತೀವಿ, ಅದನ್ನು ಸೇರಿಸ್ಬೇಕು. ಪೂರ್ತಿ ಆರಿದ್ರೇ ಮಜ್ಜಿಗೆ ಒಡೆಯಲ್ಲ, ಅಂದ್ರೆ ಬಿಸಿದ್ರೊಳಗೆ ಹಾಕಿದ್ವಿ ಅಂದ್ರೆ ಒಡೆದು ಬಿಡ್ತೈತಿ. ಅದ್ರ ಸಲುವಾಗಿ ಚೆಂದಾಗೆ ಆರಿಸ್ಕೊಂಡಾದ್ಮೇಲೆ ಹಾಕ್ರಿ ಮತ್ತು ಚೆಂದಾಗೆ ಕಲಿಸ್ಕೋಬೇಕು. ಇದ್ರ ಜೊತೆಗೆ ಇನ್ನೂ ಏನೇನು ಇಂಗ್ರೀಡಿಯೆಂಟ್ಸ್ ಹಾಕಬೇಕು ಅಂತ ಹೇಳ್ತೀನಿ. ಈಗ ಇಷ್ಟೇ ಚಟ್ನಿ ಆಗಲಿಲ್ಲ. ಇದಕ್ಕೆ ಸಣ್ಣಗೆ ಪುಡಿ ಮಾಡ್ಕೊಂಡಿರುವಂತಹ ಪುಟಾಣಿ ಪೌಡ್ರ್ ಹಾಕ್ಕೋಬೇಕು. ಒಂದು ಸರ್ತಿ ಇದು ಚಟ್ನಿ ಟ್ರೈ ಮಾಡಿ ನೋಡಿರಿ, ಭಾಳ ಟೇಸ್ಟ್ ಆಗ್ತೈತಿ. 1-2 ಟೀ ಸ್ಪೂನಷ್ಟು ನಾನು 2-3 ಟೀ ಸ್ಪೂನಷ್ಟು ಪುಡಿ ಮಾಡ್ಕೊಂಡಿರುವಂತಹ ಪುಟಾಣಿ ಪುಡಿಯನ್ನು ಹಾಕ್ಕೊಂಡಿನಿ, ಸ್ವಲ್ಪ ಟೇಸ್ಟ್ಗೋಸ್ಕರ ಸಕ್ಕರೆ. ಅದಾದಮೇಲೆ ಸಣ್ಣದಾಗಿ ಕಟ್ ಮಾಡ್ಕೊಂಡಿರುವಂತಹ ಕೊತ್ತಂಬರಿ ಹಾಕಿ ಚೆಂದಾಗಿ ಮಿಕ್ಸ್ ಮಾಡ್ಕೋಬೇಕು. ಲಾಸ್ಟಲ್ಲಿ ಒಂದು ಸರ್ತಿ ಎಲ್ಲ ಕಲಸಿದಾದ್ಮೇಲೆ ಉಪ್ಪು ಅದು ನೋಡ್ಕೊರಿ. ಉಪ್ಪು ಈರುಳ್ಳಿ ಬೇಯಿಸ್ಬೇಕಾದ್ರೆ ಉಪ್ಪು ಹಾಕ್ಕೊಂಡಿದ್ದೆ, ಅದಕ್ಕೋಸ್ಕರ ನಾನು ಎಕ್ಸ್ಟ್ರಾ ಏನು ಹಾಕ್ಕೊಂಡಿಲ್ಲ. ಟೇಸ್ಟ್ ನೋಡ್ಕೊಂಬಿಟ್ಟು ನೀವು ಬ್ಯಾಲೆನ್ಸ್ ಮಾಡ್ಕೊರಿ. ಸಕ್ಕರೆ ಸ್ವಲ್ಪ ಹಾಕಲೇಬೇಕು, ಇಲ್ಲಾಂದರೆ ಟೇಸ್ಟ್ ಹತ್ತಂಗಿಲ್ಲ. ಸ್ವಲ್ಪ ತಿಳಿ ಆಗಲಿ ಅಂಥೇಳಿ ಇನ್ನೊಂಚೂರು ತಿಳಿ ಮಜ್ಜಿಗೆ ಹಾಕ್ಕೊಂಡಿನಿ. ಅಂದ್ರೆ ಏನು ಮಜ್ಜಿಗೆ ಕಟ್ಟಿದ್ವಿದ್ವಲ್ಲ ಅದೇ ಚರಿಗೆ ಒಳಗೆ ನೀರು ಹಾಕ್ಕೊಂಡು ಹಾಕ್ಕೊಂಡಿನಿ. ಈಗ ಚಟ್ನಿ ಪೂರ್ತಿಯಾಗಿ ರೆಡಿ ಆಗೈತಿ. ಚಪಾತಿ ಮಾಡಬೇಕು, ಬಟ್ ನಾನಿಲ್ಲಿ ಪುರಿ ಮಾಡಾಕ್ತೀನಿ. ಇವತ್ತು ಪ್ಲ್ಯಾನ್ ಇರಲಿಲ್ಲ ಪುರಿದು, ಬಟ್ ನಮ್ಮ ಮನೆಯವ್ರಿಗೆ ಏನಾದರೂ ಟಿಫಿನ್ ಬೇಕು. ಬೆಳಿಗ್ಗೆ ಎದ್ದ ತಕ್ಷಣ ಚಪಾತಿ ರೊಟ್ಟಿ ಅಂದ್ರೆ ನಡೆಯಂಗಿಲ್ಲ, ಚಪಾತಿನೂ ಕೂಡ ಉಣಂಗಿಲ್ಲ ಅವರು. ಅದಕ್ಕೋಸ್ಕರ ಕಲಸಿದ ಹಿಟ್ಟು ಚಪಾತಿ ಹಿಟ್ಟಿನಲ್ಲೇ ನಾ ಪುರಿ ಮಾಡಾಕ್ತೀನಿ, ಎಕ್ಸ್ಟ್ರಾ ಏನೂ ಸೇರಿಸಿಲ್ಲ. ಅದೇ ಹಿಟ್ಟೇ ತೊಗೊಂಡು ಪುರಿ ಮಾಡಾಕ್ತೀನಿ. ಸ್ವಲ್ಪ ಇದನ್ನು ಗಟ್ಟಿ ಮಾಡ್ಕೊಂಡಿನಿ ಅಷ್ಟೇ, ಸ್ವಲ್ಪ ಅಳಸಿತ್ತು ಪುರಿಗೆ, ಸ್ವಲ್ಪ ಗಟ್ಟಿ ಬೇಕಲ್ಲ ಅದಕ್ಕೆ ಗಟ್ಟಿ ಮಾಡ್ಕೊಂಡಿನಿ ಅಷ್ಟೇ. ನೋಡಿರಿ, ಈ ರೀತಿಯಾಗಿ ಸಣ್ಣ ಉಳ್ಳಿ ಮಾಡಿಕೊಂಡು, ಜಾಸ್ತಿ ದೊಡ್ಡ ಏನು ಮಾಡಿಲ್ಲ, ಒಂದು 5-10 ಅಷ್ಟೇ ಮಾಡಾಕ್ತೀನಿ. ಚಪಾತಿ ಕೆಳಗೆ ಕುಂತು ಮಾಡ್ತಾರೆ. ಈಗ ನಾನು ನಮ್ಮ ಮನೆಯವ್ರ ಸಂಬಂಧ ಅಷ್ಟೇ ಒಂದು 8-10 ಪೂರಿ, ನಮ್ಮ ಮನೆಯವ್ರು ತಿನ್ನೋದು ಒಂದು 3, ನಮ್ಮ ಅತ್ತೆಯರಿಗೆ ಮತ್ತು ಅನೀಶ್ಗೆ 3 ಮಂದಿಗೂ ಪುರಿ ಇಷ್ಟ, ಅದಕ್ಕೋಸ್ಕರ ಅವ್ರ ಸಂಬಂಧ ಪುರಿ ಮಾಡಾಕ್ತೀನಿ. ಈ ಪುರಿ ರೆಸಿಪಿಯನ್ನು ಕೂಡ ಆಲ್ರೆಡಿ ನಾನು ಮೊಸರು ಚಟ್ನಿ ರೆಸಿಪಿ ಜೊತೆಗೆ ಆಲ್ರೆಡಿ ಶೇರ್ ಮಾಡೀನಿ, ನನ್ನ ಚಾನಲಲ್ಲಿ ನೋಡ್ಬೋದು. ನೋಡಿರಿ, ಪುರಿ ಚಂದ ಉಬ್ಬಾವು, ಏನಿಲ್ಲ ಚಪಾತಿ ಹಿಟ್ಟೆ ತೊಗೊಂಡಿನಿ. ಜಸ್ಟ್ ಒಂದು ಟೀ ಸ್ಪೂನಷ್ಟು ರವೆ ಸೇರಿಸ್ಬೇಕು ಅಂದ್ಕೊಂಡೆ, ಜಲ್ದಿ ನೆನೆಯಲ್ಲ, ಟೈಮ್ ಭಾಳ ಆಗಿತ್ತು ಟಿಫನಿಗೆ, ಅದಕ್ಕೋಸ್ಕರ ಜಲ್ದಿ ನೆನೆಯಲ್ಲ ಅಂಥೇಳಿ ಅದೇ ಹಿಟ್ಟನ್ನೇ ಚಪಾತಿ ಹಿಟ್ಟು ಕಲಸಿದ ಹಿಟ್ಟನ್ನೇ ತೊಗೊಂಡು ಪುರಿ ಮಾಡಾಕ್ತೀನಿ. ಚಂದ ಬಂದು ಪುರಿ. ಯಾವಾಗಲೂ ಇದೇ ರೀತಿಯಾಗಿ ಮಾಡ್ತಿರ್ತೀನಿ. ನಮ್ಮ ಮನೆಯವ್ರು ಏನಾದರೂ ಟಿಫಿನ್ ಬೇಡಿದ್ರೆ ಇದೇ ರೀತಿಯಾಗಿ ಚಪಾತಿ ಹಿಟ್ಟನ್ನೇ ಹಾಕಿ ಪುರಿ ಮಾಡಿಬಿಡ್ತೀನಿ. ಮತ್ತು ಇದೇ ರೀತಿಯಾಗಿ ನನ್ನ ಚಾನಲ್ನೊಳಗೆ ಬಹಳಷ್ಟು ರೆಸಿಪೀಸ್ಗಳ ಮೇಲೆ ವಿಡಿಯೋಗಳನ್ನು ಅಪ್ಲೋಡ್ ಮಾಡೀನಿ ಮೊದಲಿಗೆ. ಈಗೀಗ ರೀಸೆಂಟಾಗಿ ವ್ಲಾಗ್ಗಳನ್ನು ಸ್ಟಾರ್ಟ್ ಮಾಡಿದ್ದೆ ಶ್ರಾವಣ ಹಿಡಿದು. ಅದಾದಮೇಲೆ ಸ್ವಲ್ಪ TET CETಗೆ study ಸ್ಟಾರ್ಟ್ ಮಾಡಬೇಕಾಗಿತ್ತು. ವ್ಲಾಗ್ ಮಾಡೋದು ಸ್ಟಾಪ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಬಟ್ ಅದ್ರ ಜೊತೆಗೇ ನಾನು ಸ್ಟಡಿ ವ್ಲಾಗನ್ನು ಅಪ್ಲೋಡ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಗೃಹಿಣಿಯರು ಕೂಡ ಯಾವ ರೀತಿಯಾಗಿ ಟೈಮ್ ಮಾಡಿಕೊಂಡು study ಮಾಡ್ಬೋದು ಅಂಥೇಳಿ. ಅದರಿಂದ ಸಬ್ಸ್ಕ್ರೈಬರ್ಸ್ ಕೂಡ ಚೆನ್ನಾಗಾದರು ಮತ್ತು ವ್ಯೂಸ್ಗಳು ಕೂಡ ಚೆನ್ನಾಗಿ ಹಾಕತ್ತಾವು. ಎಲ್ಲ ನಿಮ್ಮ ಸಪೋರ್ಟಿಂದ ಚಾನಲ್ ಮುಂದೆ ಬಂತು. ಒಂದೆರಡು ತಿಂಗಳಲ್ಲೇ ಫಾಸ್ಟಾಗಿ ಓಡ್ತು. ಸ್ವಲ್ಪ ಈಗ ಮಿಡಲಲ್ಲಿ ಹೊಲಿಗೆ ಕೆಲಸ ಭಾಳ ಇರೋದ್ರಿಂದ ಅದು ಕಡೆ ಅದೂ ಕೂಡ ನನಗೆ ಇಂಪಾರ್ಟೆಂಟ್. ಯಾಕಂತಂದ್ರೆ ನಂದು ಲೇಡೀಸ್ ಕ್ರೇಜ್ ಅಂಥೇಳಿ ಸ್ಟಿಚಿಂಗ್ ಚಾನಲ್ ಕೂಡ ಐತಿ, ಅಲ್ಲಿನೂ ನಾನು ವಿಡಿಯೋಸ್ಗಳನ್ನು ಅಪ್ಲೋಡ್ ಮಾಡ್ತಾನೆ ಇರಬೇಕು. ಹೀಗಾಗಿ ಬಂದಿರುವಂಥ ಸ್ಟಿಚಿಂಗ್ ಕೆಲಸದಲ್ಲೇ ನಾನು ಆರಿಸ್ಕೊಂಡು ಯಾವುದು ನನಗೆ ವಿಡಿಯೋ ಹಾಕೋಕ್ಕೆ ಅನುಕೂಲ ಐತಿ ಆ ವಿಡಿಯೋವನ್ನು ಮಾಡಿ ಹಾಕಿರ್ತೀನಿ. ಈಗ ರೀಸೆಂಟಾಗಿ ನಾನು ಕಲಂಕಾರಿ ಬ್ಲೌಸಲ್ಲಿ ಯಾವ ರೀತಿ ಬ್ಲೌಸನ್ನು ಸ್ಟಿಚ್ ಮಾಡಬೇಕು ಅದನ್ನ ಸ್ಟೆಪ್ ಬೈ ಸ್ಟೆಪ್ಪಾಗಿ ತೋರಿಸ್ಕೊಟ್ಟಿನಿ. ಭಾಳಷ್ಟು ಜನ ಆ ಚಾನಲ್ನಲ್ಲಿ ಕಮೆಂಟ್ ಮಾಡಿದರು, ಪೂರ್ತಿಯಾಗಿ ಬ್ಲೌಸನ್ನು ನೀವು ಸ್ಟಿಚ್ ಮಾಡಿ ತೋರಿಸ್ರಿ, ಸ್ಪೀಡಾಗಿ ತೋರಿಸ್ಬೇಡ್ರಿ ಅಂತ ಹೇಳಿ. ಅದಕ್ಕೋಸ್ಕರ ಸ್ಲೋ ಮೋಷನಲ್ಲೇ ಪ್ರತಿಯೊಂದನ್ನು ಸಪ್ರೇಟ್ ವಿಡಿಯೋ ಮಾಡಿ ತೋರಿಸೀನಿ. ನಾಷ್ಟ ರೆಡಿಯಾಗಿತ್ತು ನೋಡಿರಿ, ಪೂರಿ ಚಟ್ನಿ ನಮ್ಮ ಮನ್ಯಾಗ. ಹಾಗೆ ಚಪಾತಿ ರೆಡಿ ಆಗ್ತಾವು, ಹುಡುಗರಿಗೆ ನಮಗೆಲ್ಲ ಚಪಾತಿ ಉಣ್ತೀವಿ ನಾವು. ಹುಡುಗರಿನ್ನ ಸ್ಕೂಲಿಗೆ ಹೋಗಿಲ್ಲ, ಇವತ್ತು ಹಾಫ್ ಡೇ ಐತಿ. ಅವ್ರು ಬಂದಮೇಲೆ ನಾವು ಮದ್ವೆಗೆ ಹೋಗೋದು.
ಸುಮ್ ಮಾಡೋದೇನ? ಹಾಂ, ಈಗ ಹೇಳ್ರಿ.
ಮಧ್ಯಾಹ್ನ 1 ಗಂಟೆಗೆ 1:15ಕ್ಕೆ ಬರ್ತಾರೆ, ಅವ್ರನ್ನ ಕರ್ಕೊಂಡೇ ನಾವು ಮದ್ವೆಗೆ ಹೋಗ್ತೀವಿ.
ಹೇ ಗಾಯ್ಸ್, आप सबको स्वागत है मेरे ಸಿಸ್ಟರ್ ಕೆ ಎಲ್ಲರಿಗೂ ಶುಭೋದಯ. ನನ್ನ ತಂಗಿಯ, ನನ್ನ ಪ್ರೀತಿಯ ಅದ್ಭುತವಾದ ತಂಗಿಯ birthday ಇದೆ ಇವತ್ತು, ಹುಟ್ಟುಹಬ್ಬವಿದೆ. ಅದಕ್ಕಾಗಿ ನಾವು ಇವತ್ತು ಗ್ರ್ಯಾಂಡ್ ಅಪ್ ಔಟ್ಫಿಟ್ ಎಲ್ಲ ಹೇಗಿದೆ ಅಂತ ಜರೂರ್ ಕಮೆಂಟ್ ಮೇಲೆ ಹಾಕಬೇಕು.
ಮೇಕಪ್ ಆರ್ಟಿಸ್ಟ್ ಅಕ್ಷರ ಎಳಮೇಲಿ.
ನಾನೇ ಮಾಡಿದ್ದೀವಲ್ಲ.
ನಾವು ಊರಿನ ಕಲಬುರಗಿ.
ಓಕೆ, ಇವಳಿಗೆ ಇದು ಹೇಗೆ ಕಾಣಿಸ್ತಿದೆ ಅಂತ ಪ್ಲೀಸ್ ಕಮೆಂಟ್ ನಲ್ಲಿ ಹಾಕ್ಬಿಡಿ, ಓಕೆನಾ?
ಸೇಮ್ ಸನ್ ಮಂಗೆ ಕಂಡಂಗೆ ಕಾಣಿಸ್ತದೆ.
<laughs>
नेक्स्ट व्लॉग में मिलते हैं। मैं हिंदी बात करती हूँ।
तब तक के लिए ಬಾಯ್.
ಹುಡುಗರು ಕೂಡ ಇನ್ನೂ ಸ್ಕೂಲಿಗೆ ಹೋಗಿರಲಿಲ್ಲ, ಅವರು ಟೈಮ್ ಇನ್ನೂ ಆಗಿರಲಿಲ್ಲ. ಅಷ್ಟರಲ್ಲೇ ನಮ್ಮದು ಅಡುಗೆ ಎಲ್ಲ ಪೂರ್ತಿಯಾಗಿ ಮುಗ್ದೈತಿ. ಯಾಕಂದ್ರೆ ಇವತ್ತು ಬೆಳಿಗ್ಗೆ ಅಷ್ಟೇ ಅಡುಗೆ ಮಾಡೋದಿತ್ತು, ಮಧ್ಯಾಹ್ನ ಎಲ್ಲರೂ ಒಂದು ಮ್ಯಾರೇಜ್ಗೆ ಹೊಂಟೀವಿ. ಅದಕ್ಕೋಸ್ಕರ ಸ್ಕೂಲಿಂದ ಹುಡುಗರು ಮಧ್ಯಾಹ್ನ 1, 1:30ಕ್ಕೆ ಬರ್ತಾರೆ, ಅವರೆಲ್ಲ ಬಂದಾದಮೇಲೆ ಹೋಗ್ತೀವಿ. ಮತ್ತು ಸಂಜೆಗೆ birthday ಪಾರ್ಟಿ ಐತಿ, ಹೀಗಾಗಿ ಅಡುಗೆ ಜಾಸ್ತಿ ಇರಲಿಲ್ಲ ಮಾಡೋದು. ಅಡುಗೆ ಕೆಲಸ ಎಲ್ಲ ಮುಗಿಯೋಣ ಬಾಂಡೆ ತಿಕ್ಕೊಳಾಕ್ತೀನಿ. ಯಾಕೆ ಇದೆಲ್ಲ ತೋರಿಸ್ತೀನಿ ಅಂತಂದ್ರೆ ನನಗೂ ಕೂಡ ಮನೆಯೊಳಗೆ ಎಲ್ಲನೂ ಕೆಲಸ ಇರ್ತಾವೆ, ಅದ್ರ ಜೊತೆಗೆ ನಾನು ಸ್ಟಿಚಿಂಗ್ ಕೂಡ ಮಾಡ್ತೀನಿ. ಅದ್ರ ಜೊತೆಗೆ ನನ್ನ study ಸ್ವಲ್ಪ ಟೈಮ್ ತೊಗೊಳಾಕ್ತೀನಿ, ಜಾಸ್ತಿ ಇಲ್ಲ. ಯಾಕಂದ್ರೆ ಹೊಲಿಗೆ ಭಾಳ ಅದಾವು. ಆ ಹೊಲಿಗೆ ಈಗ TET ಏನಾದರೂ ಕರೆದ್ರೆ ಸ್ಟಿಚಿಂಗ್ ಎಲ್ಲ ಬಿಟ್ಬಿಡ್ತೀನಿ, ಬಿಟ್ಟು study ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಬಟ್ ಕಮೆಂಟಲ್ಲಿ ಬಹಳಷ್ಟು ಜನ ಕೇಳ್ತಿರ್ತಾರೆ, ನೋಟ್ಸ್ ಕಳಿಸ್ರಿ ಮತ್ತು ಪಾಠಗಳನ್ನು ಮಾಡಿರಿ ಅಂಥೇಳಿ. ಇವೆಲ್ಲ ಕೆಲಸ ಮಾಡಿಕೊಂಡು ಸ್ಟಿಚಿಂಗ್ ಮಾಡಿಕೊಂಡು ಎಕ್ಸ್ಟ್ರಾ ಮತ್ತು ವ್ಲಾಗೆಲ್ಲ ಅಪ್ಲೋಡ್ ಮಾಡಿ. ಯಾಕಂದ್ರೆ ನಾನು ಫಸ್ಟ್ ಚಾನಲ್ ಇರೋದೇ ವ್ಲಾಗಿಂದು, ಕ್ಲಾಸ್ ಹೇಳೋದಲ್ಲ. ಇದಕ್ಕೆ ನಾನು ಹೆಚ್ಚು ಒತ್ತು ಕೊಡ್ತೀನಿ ವ್ಲಾಗ್ಗಳಿಗೆ. ನನ್ನ ಕ್ಲಾಸ್ಗಳಿಗೆ ಅಷ್ಟು ಒತ್ತು ಕೊಡೋಕ್ಕಾಗಲ್ಲ, ಟ್ರೈ ಮಾಡ್ತೀನಿ ಆದಷ್ಟು. ಇದೆಲ್ಲ ಮಾಡಿಕೊಂಡು ಎಡಿಟಿಂಗ್ ಮಾಡಿ ಒಂದು ವಿಡಿಯೋ ಅಪ್ಲೋಡ್ ಮಾಡಬೇಕಾದ್ರೆ ನನಗೆ 2ರಿಂದ 3 ಗಂಟೆ ಬೇಕಾಗ್ತೈತಿ. ಇದ್ರ ಮಧ್ಯದಲ್ಲಿನೇ ನಾನು ಸ್ಟಿಚಿಂಗ್ನು ಕೂಡ ಮಾಡ್ತಿರ್ತೀನಿ. ಸ್ವಲ್ಪ ಟೈಮ್ ನನಗೆ ಸಾಕಾಗತ್ತಿಲ್ಲ. ಆ್ಯಕ್ಚುಲಿ ನಾನು ಕ್ಲಾಸಸ್ಗಳನ್ನು ಕೂಡ ನನಗೂ ಮಾಡಬೇಕು ಅಂತ ಅನ್ನಿಸ್ತೈತಿ, ಬಟ್ ಟೈಮ್ ಅಡ್ಜಸ್ಟ್ ಆಗಕತ್ತಿಲ್ಲ. ನೋಡ್ತೀನಿ, ಆದಷ್ಟು ಕ್ಲಾಸ್ಗಳನ್ನು ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಸಣ್ಣ ಸಣ್ಣದಾದ್ರೂ ಕೂಡ ವೀಡಿಯೋಸ್ಗಳನ್ನು ಮಾಡಿ ಅಪ್ಲೋಡ್ ಮಾಡ್ತೀನಿ. ದೊಡ್ಡ ಆಗಲಿಲ್ಲ ಅಂದ್ರೂ ಕೂಡ ಸ್ವಲ್ಪ ಸ್ವಲ್ಪ ಟಾಪಿಕ್ ತೊಗೊಂಡು ಅಪ್ಲೋಡ್ ಮಾಡೋಕ್ಕೆ ಪ್ರಯತ್ನ ಮಾಡ್ತೀನಿ. ಸ್ಕೂಲ್ ಟೈಮ್ ಆಗೈತಿ. ಅನೀಶ್ ಆಲ್ರೆಡಿ ಹೋಗ್ಯಾನ, 7 ಗಂಟೆಗೆ ಐತಿ ಅವ್ರದ್ದು ಸ್ಕೂಲ. 10th class already start ಆಗ್ಯಾವು. ನಿನ್ನೆನೇ ಎಕ್ಸಾಮ್ ಮುಗೀತು, ಮರುದಿವ್ಸದಿಂದನೇ ಹಾಗೆ ಸ್ಟಾರ್ಟೇ ಅದಾವ ಅವ್ರದ್ದು. ನಾಳೆಯಿಂದ ಮತ್ತೆ ಫುಲ್ 4ರಿಂದ 5 ತಾಸು ತನಕ 10th classes start ಅದಾವು. ನಂದು ಎಲ್ಲ ಡ್ಯೂಟಿ ಮುಗಿಸ್ಕೊಂಡು ರೆಡಿ ಆಗಿ ಬರಬೇಕಾದ್ರೆ 12:30 ಗಂಟೆ ಆಯ್ತು ನೋಡಿರಿ. 1:30 ತನಕ ನಾವು ಹೋಗಬೇಕು. ಈಗ ರೆಡಿ ಆಗ್ತೀನಿ. ಹುಡುಗರು ಬರೋದ್ರೊಳಗನೆ ನಾವು ರೆಡಿಯಾಗಿರಬೇಕು. ಆಲ್ರೆಡಿ ಲೇಟ್ ಆಗೈತಿ, 12 ಗಂಟೆಗೆ 12:30ಗೆ ಅಕ್ಕಿ ಕಾಳು ಇರ್ತಾವು. ಬಟ್ ಹುಡುಗರನ್ನ ಕರ್ಕೊಂಡೇ ಬರ್ರಿ ಅಂಥೇಳಿ ಫೋರ್ಸ್ ಮಾಡಿದ್ದಕ್ಕೆ ನಾವು ಸ್ವಲ್ಪ ಲೇಟಾಗಿ ಹೊಂಟೀವಿ, ಇಲ್ಲಾಂದ್ರೆ ಜಲ್ದಿ ಹೋಗ್ತೀವಿ. ಅದ್ರ ಜೊತೆಗೆ ಶರಣ ಬಸವೇಶ್ವರ ಗುಡಿ ಹತ್ರ ಒಂದು ಸ್ವಸಹಾಯ ಸಂಘದ, ಸ್ತ್ರೀಯರ ಸಹಾಯ ಸಂಘದ ಒಂದು ಸೇಲನ್ನು ಇಟ್ಟಾರ. ಅಲ್ಲಿನೂ ಕೂಡ ಮದುವೆ ಮುಗಿಸ್ಕೊಂಡು ಹೋಗ್ಬೇಕು ಅಂದ್ಕೊಂಡಿವಿ. ಭಾಳ ದೂರಿಲ್ಲ, ಮದುವೆ ಫಂಕ್ಷನ್ ಹಾಲಿಂದ ಬಹಳಷ್ಟು ಸಮೀಪದಲ್ಲೈತಿ. ಹುಡುಗರದು ಕೂಡ ಸೂಟಿ ಇರ್ತದಲ್ಲ ಹಾಫ್ ಡೇ ಇವತ್ತು, ಅದಕ್ಕೋಸ್ಕರ ಅವ್ರಿಗೆ ಕರ್ಕೊಂಡು ಹೋದ್ರಾಯ್ತು ಅಂಥೇಳಿ ಅದನ್ನು ಪ್ಲ್ಯಾನ್ ಮಾಡ್ಯಾರ. ಹೋದ್ವಿ ಅಂತಂದ್ರೆ ಅದನ್ನು ಕೂಡ ತೋರಿಸ್ತೀನಿ ನಿಮ್ಗೆ. ಮತ್ತು ಬ್ಯಾಕ್ ಸೈಡಲ್ಲಿ ನೋಡ್ತಿರ್ಬೇಕು, ಮಷೀನ ಮತ್ತು ಅದರ ಹತ್ರ ಬಹಳಷ್ಟು ಸಾಮಾನುಗಳದಾವು. ಅವನ್ನೆಲ್ಲ ಇಟ್ಕೊಳ್ಳೋಕೆ ನಂಗೆ ಪ್ಲೇಸೇ ಇಲ್ಲ. ಅದಕ್ಕೋಸ್ಕರ ಒಂದು ಆರ್ಡ್ರ್ ಮಾಡಿದ್ದೆ ಡ್ರಾವರ್ಸ್ದು, ಪ್ಲಾಸ್ಟಿಕ್ ಡ್ರಾವರ್ಸ್ದು ಮಿಶೋನಲ್ಲಿ. ಬಟ್ ಅದು ನನಗೆ ಯಾಕೋ ಅಷ್ಟು ಕ್ವಾಲಿಟಿ ಸರಿ ಅನ್ನಿಸ್ಲಿಲ್ಲ, ಅದಕ್ಕೋಸ್ಕರ ಮತ್ತು ರಿಟರ್ನ್ ಮಾಡಬೇಕಾಯಿತು. ಈಗ ನಾನಂತೂ ಫುಲ್ ರೆಡಿ ಆಗೀನಿ. ಇಷ್ಟರಲ್ಲೇ ಹುಡುಗರು ಬರ್ತಾರೆ, ಅವರು ರೆಡಿ ಆಗೋನೇ ಹೋಗ್ಬಿಡ್ತೀವಿ.
ಸರಸ್ ಮೇಳಲ್ಲಿ ಬಹಳಷ್ಟು ಗೃಹೋಪಯೋಗಿ ವಸ್ತುಗಳಿದ್ದು, ಗೃಹ ಕೈಗಾರಿಕಾ ವಸ್ತುಗಳಿದ್ದು ಮತ್ತು ಖಾದಿ ಬಟ್ಟೆಯಲ್ಲಿ ತಯಾರಿಸಿರುವಂತಹ ಟಾಪ್ಸ್ಗಳು ಮತ್ತು ಗಂಡ್ಮಕ್ಕಳ ಡ್ರೆಸ್ಗಳು, ಕಟ್ಟಿಗೆಯಲ್ಲಿ ತಯಾರಿಸಿದಂತಹ ವಸ್ತುಗಳು, ಜ್ಯುವೆಲರಿಗಳು, ಪಾಕೆಟ್ಸ್ಗಳು ಬಹಳಷ್ಟಿದ್ದು. ಬಟ್ ನಾವು ಯಾವುದನ್ನು ತೊಗೊಂಡಿಲ್ಲ, ಎಲ್ಲ ಆಲ್ರೆಡಿ ನಮ್ಮ ಹತ್ರ ಇತ್ತು, ಅದಕ್ಕೋಸ್ಕರ ಯಾವುದೂ ಪರ್ಚೇಸ್ ಮಾಡಲಿಲ್ಲ. ಸ್ಯಾರಿಗಳು ಕೂಡ ಬಹಳಷ್ಟಿದ್ದು. ಇಳಕಲ್ ಸ್ಯಾರಿ ತಮಿಳ್ನಾಡು ಮತ್ತು ಆಂಧ್ರ ಪ್ರದೇಶದಿಂದ ಕೆಲವೊಂದಿಷ್ಟು ಜನ ಬಂದಿದ್ದರು. ಅಲ್ಲಿಂದನೂ ಕೂಡ ಕೆಲವೊಂದಿಷ್ಟು ಜ್ಯುವೆಲರಿಗಳು, ಸ್ಟೋನ್ ಜ್ಯುವೆಲರಿಗಳೆಲ್ಲ ಇತ್ತು. ಈ ಥರದ ಮೇಳಗಳಿಗೆಲ್ಲ ಸುಮ್ಮ ಬಂದು ಹಾಗೆ ನೋಡಿ ಹೋಗ್ತೀನಿ ಅಂದ್ರಲ್ಲ, ಒಂದೊಂದು ಅಂಗಡಿಗೂ ಅಂತಂದ್ರಲ್ಲ.
ಇದಕ್ಕೆಲ್ಲ ನಾವು ಟೈಮ್ ಮಾಡ್ಕೊಂಡು ಬರಬೇಕು. ಹಾಗೆ ಬಂದು ಹಾಗೆ ಹೋಗ್ತೀನಿ.
ಹೆಣ್ಮಕ್ಳೆಲ್ಲ ಮನೆಯಲ್ಲಿ ತಯಾರಿಸುವಂತಹ ಹಪ್ಪಳ, ಕುರುಡ್ಗಿ ಮತ್ತು ಸಂಡಿಗೆಗಳ ಪ್ಯಾಕೆಟ್ಸ್ಗಳಿದ್ದು, ಹಿಂಡಿ ಮತ್ತು ರೊಟ್ಟಿ ಪ್ಯಾಕೆಟ್ಸ್ಗಳೆಲ್ಲ ಇದ್ದು. ಅದನ್ನೆಲ್ಲ ಮುಗಿಸ್ಕೊಂಡು ನಾವು ಮತ್ತೆ ಮನೆಗೆ ಬಂದು ಸ್ವಲ್ಪ ರೆಸ್ಟ್ ತೊಗೊಂಡು ಮತ್ತು ಸಂಜೆನಾಗ birthday ಪಾರ್ಟಿ ನಡೆದೈತೆ ನೋಡಿರಿ. ಇಲ್ಲಿಗೆ ಈ ವಿಡಿಯೋವನ್ನು ಎಂಡ್ ಮಾಡ್ತೀನಿ, ಬಹಳಷ್ಟು ಲೆಂಗ್ದಿ ಆಗಿಬಿಡ್ತೈತಿ. ಇವತ್ತೇನು study ಮಾಡೋಕ್ಕಾಗಲಿಲ್ಲ. ನಮ್ಮ ನಾದ್ನಿ ಮಕ್ಕಳು ಮತ್ತು ನೇಬರ್ಸ್ ಎಲ್ಲ ಬಂದಿದ್ದರು. ಹೀಗಾಗಿ ಅವ್ರ ಜೊತೆ 2 ತಾಸು ಟೈಮ್ ಸ್ಪೆಂಡ್ ಆಯಿತು. birthday ಪಾರ್ಟಿ ಜೊತೆಗೆ ಅವ್ರ ಜೊತೆ ಕುಂತ್ವಿ. ಹೀಗಾಗಿ ಅಭ್ಯಾಸ ಮಾಡೋಕ್ಕೆ ಟೈಮ್ ಸಿಗಲಿಲ್ಲ.
ಮತ್ತು ನಾಳೆಯಿಂದ ಹೊಸ study ಟೈಮ್ ಟೇಬಲನ್ನು ಅನುಸರಿಸ್ಕೊಂಡು ನಾನು study ಮಾಡಾಕ್ತೀನಿ. ನನ್ನ ಎಕ್ಸಸೈಸ್ ಆಗಿರ್ಬೋದು, ಮನೆ ಕೆಲಸ ಆಗಿರ್ಬೋದು ಮತ್ತು ಸ್ಟಿಚಿಂಗ್ ಚಾನಲ, ಅದ್ರ ಜೊತೆಗೆ ನನ್ನ study, ಇವೆಲ್ಲ ಕೂಡ ಒಟ್ಟೊಟ್ಟಿಗೆ ನಡೀತಿರ್ತಾವು. ಪ್ರತಿಯೊಂದು ವಿಲಾಗ್ನಲ್ಲೂ ಕೂಡ ಒಂದು ಮೋಟಿವೇಶನ್ ಆಗುವಂತಹ ವಿಡಿಯೋಸ್ಗಳನ್ನು ನಾನು ಅಪ್ಲೋಡ್ ಮಾಡ್ತೀನಿ. ಯಾಕಂದರೆ ಗೃಹಿಣಿಯರಿಗೆ ಮೇನ್ ಅದೇ, ಯಾರಾದರೂ ಮಾಡ್ಯಾರ ಅಂತ ನೋಡಿದ ತಕ್ಷಣ ನಾವು ಅದೇ ರೀತಿಯಾಗಿ ಓದಬೇಕಪ್ಪ, ಅದೇ ರೀತಿಯಾಗಿ ನಾವು ಮಾಡಬೇಕಪ್ಪ ಅನ್ನೋದು ಅವ್ರ ತಲೆಯಲ್ಲಿ ಬರ್ತೈತಿ. ಅದಕ್ಕೋಸ್ಕರ ಇವೆಲ್ಲ ಮೋಟಿವೇಶನ್ ವಿಡಿಯೋಸ್ಗಳದಾವು ಅಂತ ನನ್ನ ಭಾವನೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮ್ಲಿ ಜೊತೆ ಶೇರ್ ಮಾಡ್ಕೊರಿ. ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರಿ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಾನು ಹಾಕುವಂತಹ ಎಲ್ಲ ವಿಡಿಯೋಸ್ಗಳ ನೋಟಿಫಿಕೇಷನ್ ನಿಮ್ಮ ಮೊಬೈಲ್ಗೆ ಬರ್ತೈತಿ. ನನಗೂ ಕೂಡ ಹೊಸ ವಿಡಿಯೋಸ್ಗಳನ್ನು ಅಪ್ಲೋಡ್ ಮಾಡೋದಕ್ಕೆ ಒಂದು ಮೋಟಿವೇಶನ್ ಸಿಕ್ಕಂಗೆ ಆಗ್ತೈತಿ. ಈ ವಿಡಿಯೋವನ್ನು ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು.